Asianet Suvarna News Dharmasthala ಪ್ರಕರಣದಲ್ಲಿ ಮತ್ತೊಂದು ಮಹಾ ಎಕ್ಸ್ಕ್ಲೂಸಿವ್ ಅನ್ನು ನಿಮ್ಮೆದುರಿಗೆ ಇಡ್ತು. ಆನೆಸ್ಟಾಗಿ ಹೇಳ್ತೀನಿ, ನಾವೇನು ಬೆನ್ನತ್ಕೊಂಡು ಹೋಗಿದ್ದ ವರದಿ ಇದಲ್ಲ. ಮೊನ್ನೆ ನಮ್ಮ ಆಫೀಸ್ನಿಂದ ಇಲ್ಲಿ ಜನಾರ್ದನ್ ಹೋಟೆಲ್ ಕಡೆ ನಡ್ಕೊಂಡು ಹೋಗ್ತಾ ಇದ್ದೆ ನಾನು. ದಾರಿಯಲ್ಲಿ ಅಚಾನಕ್ಕಾಗಿ ಸಿಕ್ಕವರೊಬ್ಬರು, ಧರ್ಮಸ್ಥಳದ ವಿಷಯದಲ್ಲಿ ಅಷ್ಟೆಲ್ಲ ಮಾಡಿದ್ದೀರಿ, ಇವರು ಮೇ ತಿಂಗಳಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಉಗಿಸಿಕೊಂಡು ವಿಶ್ ಬಂದಂಥ ವಿಷಯನೇ ಹಾಕಿಲ್ವಲ್ಲ ನೀವು ಅಂದರು. ನನಗೆ ಆಶ್ಚರ್ಯ, ಹೌದಾ, ಇದು ಯಾವಾಗಾಗಿತ್ತು? ಅವರು ವಿವರಗಳನ್ನು ಹೇಳಿದ್ರು. ಏಪ್ರಿಲ್ ತಿಂಗಳಲ್ಲಿ ಸುಪ್ರೀಂ ಕೋರ್ಟಿಗೆ ಪಿ I L ಹಾಕಿತ್ತು ಈ ಟೀಮು. ಅಡ್ಮಿಷನ್ ಹಂತದಲ್ಲೇ, ಅಂದರೆ ಈ ನಾವು ಹೈಕೋರ್ಟಿಗೆ ಪಿ I L ಸಲ್ಲಿಸಿದರೆ ನಾವು ಯಾರ್ಯಾರನ್ನ ಪಾರ್ಟಿ ಮಾಡಿರ್ತೀವಲ್ಲ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ನಿಮ್ಮ ಮೇಲೊಂದು ಕೇಸ್ ಬಂದಿದೆ ಬನ್ನಿ ಇಲ್ಲಿ ಅಂತ ಕರೀತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಹಂಗಲ್ಲ, ಫಸ್ಟು ಕೇಸ್ ಏನು ಅಂತ ನೋಡ್ತಾರೆ. ಇದನ್ನು ನಾವು ವಿಚಾರಣೆಗೆ ಕೈಗೆತ್ತಿಕೊಳ್ಳಬಹುದು ಕೈಗೆತ್ತಿಕೊಳ್ಳಬಾರ್ದು ಅಂತ ನೋಡ್ತಾರೆ. ಅಲ್ಲೇ ಡಿಸೈಡ್ ಆಗಿಬಿಡುತ್ತದು ಹಣೆ ಬರ. ಆ ಹಂತ ಇನ್ನೂ ಯಾರಿಗೂ ನೋಟಿಸು ಕೊಟ್ಟಿರೋದಿಲ್ಲ ಅವರು. ಆ ಹಂತದಲ್ಲೇ ಕರ್ಣ ಕಠೋರವಾದ ಶಬ್ದಗಳನ್ನು ಬಳಸಿ ಸುಪ್ರೀಂ ಕೋರ್ಟ್ ಇವರ ಅರ್ಜಿಯನ್ನು ವಜಾ ಮಾಡಿ ವಾಪಸ್ ಕಳಿಸಿತ್ತು. ಆ ವಿಷಯ ನಿಮ್ಮಲ್ಲಿ ಯಾಕೆ ಬಂದಿಲ್ಲ ಅಂತ ಕೇಳಿದ್ರು ಅವ್ರು. ನನಗೆ ಶಾಕು ಸಡನ್ಲಿ, ಹೌದಾ ಹಿಂಗೆಲ್ಲ ಆಗಿತ್ತಾ? ಅವರು ಶಬ್ದಗಳನ್ನು ಹೇಳಿದ್ರು, ಇಂತಿಂಥ ಶಬ್ದಗಳನ್ನು ಬಳಸಿದೆ ನೋಡಿ ಸುಪ್ರೀಂ ಕೋರ್ಟು ಅಂತ. ನಾನು ನಂಬರ್ ತಗೊಂಡು ಅದೊಂದು ಆರ್ಡರ್ ಕಾಪಿ ಕಳಿಸಿ ಸರ್ ಅಂದರೆ ನೆನ್ನೆ ಕಳಿಸಿದ್ರು. ನೆನ್ನೆ ಭೈರಪ್ಪನವರು ಸಾವು ಅದು ಇದು ಡೆವಲಪ್ಮೆಂಟ್ ಇತ್ತು. ಅದರ ಜೊತೆಗೆ ಸುಪ್ರೀಂ ಕೋರ್ಟಿನ ಆರ್ಡರ್ಸ್ ಇತ್ತು ನಮ್ಮ ಹತ್ರ, ಪಿಟಿಷನ್ ಕಾಪಿ ಇರಲಿಲ್ಲ, ಇವರು ಸಲ್ಲಿಸಿದ್ದ ಅರ್ಜಿ ಇರಲಿಲ್ಲ. ಇವತ್ತದು ಬಂತು. ಎರಡೂ ಸೇರ್ಕೊಂಡು ಮಧ್ಯಾಹ್ನ ಒಂದು ಗಂಟೆಗೆ ಈ ಸುದ್ದಿ ಬ್ರೇಕ್ ಮಾಡಿದ್ವಿ. ಏನ್ರಿ ಇದು ಅಂದರೆ, ಏಪ್ರಿಲ್ ನಾಲ್ಕನೇ ತಾರೀಕು ಈ ಟೀಮ್ ಡೆಲ್ಲಿಗೆ ಹೋಗಿತ್ತು ಅಂತ ಗೊತ್ತಿತ್ತು ನಮಗೆ. ಚಿನ್ನಯ್ಯ, ಗಿರೀಶ್ ತಿಮರೋಡಿ, ಇದು ಸಾರಿ ಗಿರೀಶ್ ಮಟ್ಟಣ್ಣವರು, ಜ ಆಮೇಲೆ ಸುಜಾತ, ಮೂರು ಜನ ಫ್ಲೈಟಲ್ಲಿ ಹೋಗ್ತಾರೆ. ಫ್ಲೈಟಲ್ಲಿ ಹೋದರೆ ಈ ಲಗೇಜನ್ನ ಹಾಕಬೇಕಲ್ಲ ಸ್ಕ್ಯಾನರ್ಗೆ, ಇವ್ರ ಹತ್ರ ತಲೆಬುರುಡೆ ಇತ್ತು ಅಂತ, ಅದನ್ನು ಲಗೇಜ್ಗೆ ಹಾಕೋದಕ್ಕಾಗೋದಿಲ್ಲ. ಜಯಂತ್ ಸಿಟಿ ನಾನು ಟ್ರೈನಲ್ಲಿ ಬರ್ತೀನಿ ಅಂತ ಟ್ರೈನಲ್ಲಿ ತಲೆಬುರುಡೆ ತಗೊಂಡು ದಿಲ್ಲಿಗೆ ಹೋಗ್ತಾರೆ ಅವರು. ದಿಲ್ಲಿಗೆ ಹೋದರು, ಅಲ್ಲಿ ಒಬ್ಬ ಅಡ್ವೊಕೇಟ್ ಆಫೀಸಿಗೆ ಹೋದರು, ಅಲ್ಲಿಂದ ವಾಪಸ್ ಬಂದರು. ಅಷ್ಟು ವಿಷಯ ಗೊತ್ತಿತ್ತು ನಮಗೆ. ಅಡ್ವೊಕೇಟ್ ಏನೋ ನಮಗೆ ಬಂದಿದ್ದ ಮಾಹಿತಿ, ಅಡ್ವೊಕೇಟ್ ಬೈದರು, ಹಿಂಗೆಲ್ಲ ತಲೆಬುರುಡೆ ಹಿಡ್ಕೊಂಡು ಓಡಾಡ್ತೀರಿ, ಬುದ್ಧಿ ಇಲ್ವಾ ನಿಮಗೆ ಅಂತ. ಇದನ್ನು ತಗೊಂಡೋಗಿ ಸುಪ್ರೀಂ ಕೋರ್ಟ್ನಲ್ಲಿ ತೋರಿಸೋದೆಲ್ಲ ಹಂಗೆ ನಡೆಯೋದಿಲ್ಲ, ಏನು ಕೋರ್ಟ್ ಅಂದರೆ ಸಿನಿಮಾ ಅನ್ಕೊಂಡಿದ್ದೀರಾ ಅಂತ ಬೈದು ಕಳಿಸಿದ್ರು ಅಡ್ವೊಕೇಟ್ ಅಂತ ಅಷ್ಟೇ ನಮಗೆ ಗೊತ್ತಿದ್ದದ್ದು. ಅಲ್ಲ, ಇವರು ಪಿಟಿಷನ್ ಫೈಲ್ ಮಾಡಿ ಬಂದಿದ್ದಾರೆ ಅಲ್ಲಿ ಪಿ I ಎಲ್ಲು, ಫೋಟೋ ಹಾಕಿದ್ದಾರೆ ತಲೆಬುರುಡೆದ್ದು. ತಲೆಬುರುಡೆನೇ ತಗೊಂಡೋಗಿದ್ರೆ ಹಂಗೆ ಆಗಿರೋದು ಕತೆ ಅದು. ಫೋಟೋ ಹಾಕಿದ್ದಾರೆ ಅದರದ್ದು, ಹಾಕಿ ಪಿಟಿಷನ್ ಫೈಲ್ ಮಾಡಿದ್ದಾರೆ. ಏನು ಆರೋಪ? ಇದೇ ಸೇಮ್ ಆರೋಪ, ಇಲ್ಲಿ ಮಾಡಿದ ಆರೋಪನೇ.
ಇವ್ರು ಹೇಳ್ತಿದ್ರಲ್ಲ, ಧರ್ಮಸ್ಥಳ ದೇವಸ್ಥಾನ ಟಾರ್ಗೆಟ್ ಅಲ್ಲ, ದೇವಸ್ಥಾನ ಟಾರ್ಗೆಟ್ ಅಲ್ಲ ಅಂತ. ಅಲ್ಲಿ ಬರೆದಿರುವ ಸ್ಪೆಸಿಫಿಕ್ ಸೆಂಟೆನ್ಸ್ಗಳನ್ನು ಹೇಳ್ತೀನಿ ನಾನು. Organised criminal enterprise operating within the guise of a religious institution. ದೇವಸ್ಥಾನದ ಹೆಸರಿನಲ್ಲಿ ವ್ಯವಸ್ಥಿತವಾದ ಕ್ರಿಮಿನಲ್ ಸಿಂಡಿಕೇಟ್ ನಡೀತಾ ಇದೆ ಅಂತ ಬರೆದಿವ್ರು. ಹೊರಗೆಳದ ದೇವಸ್ಥಾನ ಟಾರ್ಗೆಟ್ ಅಲ್ಲ, ದೇವಸ್ಥಾನ ಟಾರ್ಗೆಟ್ ಅಲ್ಲ. ಇಲ್ಲಿ ಹೇಳೋದು ನಾವ್ಯಾರ ಮೇಲೆ ಆರೋಪ ಮಾಡಿದ್ದೀವಿ, ತನಿಖೆ ಆಗಲಿ ಅಂತಿದ್ದೀವಲ್ಲ ಅಂತ. ಅದರಲ್ಲಿ ಕ್ಲಿಯರ್ ಆಗಿ ಬರೀತಾರೆ, the temple administration led by Doctor Veerendra Heggade and his family members exercised absolute authority over the region, operating with apparent impunity and corrupting local law enforcement. ಸ್ಥಳೀಯ ಪೊಲೀಸರನ್ನು ಭ್ರಷ್ಟರನ್ನಾಗಿಸಿ ತಮಗೇನು ಬೇಕು ಅಂದ ಆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಿದ್ದಾರೆ ಅಂತ ಬರೀತಾರೆ ಇವರು. ಈ ರೀತಿಯಾದಂಥ ಅಪ್ಲಿಕೇಶನ್ ಅನ್ನು ಹಾಕಿದ್ರೆ ವಿಚಾರಣೆ ನಡೆದಿದೆ. ಕೆ ವಿ ಧನಂಜಯ್ ಅವರೇ ಚಿನ್ನಯ್ಯನ ಪರವಾಗಿ ವಾದ ಮಂಡನೆ ಮಾಡಿದ್ದಾರೆ. ಚಿನ್ನಯ್ಯನ ಹೆಸರನ್ನ ಹೈಡ್ ಮಾಡಬೇಕು, ವಕೀಲರ ಹೆಸರು ಹೈಡ್ ಮಾಡಬೇಕು, ಎಲ್ಲ ಆಗಿದೆ ಅಲ್ಲಿ. ಕೆ ವಿ ಧನಂಜಯ ಅವರು ವಾದ ಮಾಡಿದ್ದಾರೆ. ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅವರ ಹೆಸರು ಪ್ರಕರಣದಲ್ಲಿ ಉಲ್ಲೇಖ ಆಗಿದೆ. ನ್ಯಾಯಾಲಯ ಸುಮ್ಮನೆ ಅಂದರೆ ಮೇಂಟೈನಬಲ್ ಅಲ್ಲ ನಿಮ್ಮ ಅರ್ಜಿ ಹೋಗಿ ಅಂತ ಹೇಳಿದ್ದಲ್ಲ. ಪಿ ಐ ಎಲ್ ಸಲ್ಲಿಸಿದ್ದಿವರು. ಪಿ I ಎಲ್ನ ಫುಲ್ ಫಾರ್ಮ್ ಏನು? ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ನನ್ನ ಅರ್ಜಿಯಿಂದ ಸಾರ್ವಜನಿಕರಿಗೆ ಹಿತ ಆಗುತ್ತೆ, ಆ ಕಾರಣಕ್ಕಾಗಿ ಈ ಅರ್ಜಿ ಸಲ್ಲಿಸ್ತಾ ಇದ್ದೀನಿ ಅಂತ ಸಲ್ಲಿಸೋದಕ್ಕೆ ಪಿ ಐ ಎಲ್ ಅಂತಾರೆ. ಕೋರ್ಟ್ ಹೇಳುತ್ತೆ, this is not P I L, public interest litigation ಅಲ್ಲ, ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ ಇದು, ಪೈಸಾ ವಸೂಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಇದು, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಇದು ಅಂತ ಹೇಳಿ ವಜಾ ಮಾಡ್ತು ಕೋರ್ಟು, ವಜಾ ಮಾಡ್ತು ಕೋರ್ಟು. ಮೇ ಐದನೇ ತಾರೀಕು ವಜಾ ಆಗಿದೆ ಕೇಸು. ಜುಲೈ ಹನ್ನೊಂದನೇ ತಾರೀಕು ಚಿನ್ನಯ್ಯ ಇಲ್ಲಿ ಬಂದು ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ಟೇಟ್ಮೆಂಟ್ ಕೊಡೋದು. ಅರೆ, ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ವಿ, ವಜಾ ಮಾಡಿದೆ ನಮ್ಮ ಕೇಸನ್ನು ಸುಪ್ರೀಂ ಕೋರ್ಟು, ನಾವು ನಿಮ್ಮ ಹತ್ರ ಬಂದಿದ್ದೀವಿ, ನಮ್ಮ ಹೇಳಿಕೆ ಕೇಳಿಸ್ಕೊಳ್ಳಿ, ಒಂದು ಮಾತು ಹೇಳ್ಬೋದಾಗಿತ್ತಲ್ಲ. ಇದೇ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಪತ್ರಿಕಾ ಹೇಳಿಕೆಗಳನ್ನು ಬಿಡುಗಡೆ ಮಾಡಿದ್ರಲ್ಲ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂಥ ಇನ್ನೊಂದು ಘಟನೆ ನಡೆದಿಲ್ಲ ಅಂತ ಶುರುವಾಗಿ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ನೂರಾರು ಶವಗಳನ್ನು ಹೂತಿದ್ದೀನಿ ಅಂತಿದ್ದಾನೆ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಇದೇ ವ್ಯಕ್ತಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಉಗಿಸ್ಕೊಂಡ್ ಬಂದಿದ್ದಾನೆ ಅಂತ ಒಂದು ಸೆಂಟೆನ್ಸ್ ಹೇಳ್ಬೇಕಾಗಿತ್ತಲ್ಲ ಸ್ವಾಮಿ. Is it not hiding the facts? ಸತ್ಯಾಂಶವನ್ನು ಮುಚ್ಚಿಟ್ಟು ಜನರನ್ನ ದಾರಿ ತಪ್ಪಿಸಿದಂಥ ಪ್ರಕರಣ ಅಲ್ವಾ ಇದು?
ಎಸ್ ಐ ಟಿ ರಚನೆ ಮಾಡಿ, ಎಸ್ ಐ ಟಿ ರಚನೆ ಮಾಡಿ ಮುಖ್ಯಮಂತ್ರಿಗಳ ದುಂಬಾಲು ಬಿದ್ದು ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಲ್ಲ ತಂಡ, ಹೇಳಬೇಕಾಗಿತ್ತು this is not ಏನು public interest litigation, this is paisa ವಸೂಲಿ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಹೇಳ ಕಳಿಸಿದೆ ಅಂತ ಹೇಳಬೇಕಲ್ಲ ಪ್ರೆಸ್ ಮೀಟಲ್ಲಿ. ಕೇರಳ ಸರ್ಕಾರ ಎಸ್ ಐ ಟಿ ಕ ರಚನೆ ಮಾಡಬೇಕು ಅಂತ ಬರೆದಾಗ ಹೇಳಬೇಕಲ್ಲ. ಪ್ರಣಬ್ ಮೊಹಾಂತಿ ಅವರ ನೇತೃತ್ವದಲ್ಲೇ ಎಸ್ ಐ ಟಿ ರಚನೆ ಮಾಡಬೇಕು ಅಂತ ಪತ್ರ ಬರೆದಾಗ ಈ ಎಸ್ ಐ ಟಿ ರಚನೆ ಮಾಡಿ ಅಂತ ಪ್ರೇಯರ್ ಇದ್ದಿದ್ದು ಅದೇ ಇವ್ರದ್ದು, ಎಸ್ ಐ ಟಿ ರಚನೆ ಮಾಡಿ ಅಂತ. ಇದೇ ಎಸ್ ಐ ಟಿ ರಚನೆ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟಿಗೆ ನಾವು ಬೈಸ್ಕೊಂಡ್ ಬಂದಿದ್ದೀವಿ ಅಂತ ಹೇಳ್ಬೇಕಲ್ಲ. ಸತ್ಯಾಂಶವನ್ನು ಮುಚ್ಚಿಡಲಾಯಿತು, Facts were hidden. ಏನೇನು ಪ್ರೇಯರಲ್ಲಿ ಪಾರ್ಟಿ ಯಾರ್ಯಾರು ಮೊದಲು ಅದನ್ನು ನೋಡಿ ನೀವು. ಒಂದು ಕೇಂದ್ರ ಸರ್ಕಾರ, ಇನ್ನೊಂದು ರಾಜ್ಯ ಸರ್ಕಾರ, ಪ್ರತಿವಾದಿಗಳು ಅಂತ ಕರೀತಾರೆ ಕನ್ನಡದಲ್ಲಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಆಮೇಲೆ ಸಿ ಬಿ ಐ, ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರು, ಎಸ್ ಪಿ ದಕ್ಷಿಣ ಕನ್ನಡ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಟ್ರಸ್ಟ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ಟ್ರಸ್ಟ್ ಪ್ರತಿವಾದಿಗಳಿದ್ರಲ್ಲಿ. ಅವರನ್ನು ಕರೆದು ಹಿಂಗೆ ನಿಮ್ಮ ಮೇಲೊಂದು ಕೇಸ್ ಬಂದಿದೆ, ನಿಮ್ಗೆ ಏನಾದ್ರು ಹೇಳಕ್ಕಿದೆಯಾ ಅಂತ ಸುಪ್ರೀಂ ಕೋರ್ಟ್ ಕೇಳಿದ್ರೆ ವಿಷಯ ಆವಾಗಲೇ ಹೊರಗೆ ಬರ್ತಿತ್ತಿದು. ಕೇಳೇ ಇಲ್ಲ ಸುಪ್ರೀಂ ಕೋರ್ಟು. ಇವ್ರ ಪಿಟಿಷನ್ ಓದ್ತಾ ಇದ್ದಂಗೆ ಗೊತ್ತಾಗ್ಬಿಟ್ಟಿದೆ ಕೋರ್ಟ್ಗೆ, ಇದು ಪಬ್ಲಿಕ್ ಇಂಟ್ರೆಸ್ಟಾ ಪ್ರೈವೇಟ್ ಇಂಟ್ರೆಸ್ಟಾ ಅಂತ, ಇದು ಪಬ್ಲಿಕ್ ಇಂಟ್ರೆಸ್ಟಾ ಪೈಸಾ ವಸೂಲಿ ಇಂಟ್ರೆಸ್ಟಾ ಅಂತ ಸುಪ್ರೀಂ ಕೋರ್ಟಿಗೆ ಗೊತ್ತಾಗಿದೆ. ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ಏನಿಲ್ಲ, ಏ ತಗೊಂಡೋಗ್ರೆ ಅದನ್ನ ಅಂತ ಕಳಿಸ್ಬಿಟ್ಟಿದ್ದಾರೆ ಅಷ್ಟೇ. ಆ ಅಂಶವನ್ನು Asianet Suvarna News ಬಯಲಿಗೆಳೆಯೋ ತನಕ ರಾಜ್ಯಕ್ಕದು ಗೊತ್ತಿರಲಿಲ್ಲ, ರಾಜ್ಯಕ್ಕದು ಗೊತ್ತಿರಲಿಲ್ಲ. ನಂಗೆ ಕೊಟ್ಟವ್ರು ಯಾರು ಅಂತ ಗೊತ್ತು, ಅವ್ರ ಹೆಸರು ಬೇಡ, ಅಚಾನಕ್ಕಾಗಿ ಸಿಕ್ಕವ್ರು ಪಾಪ. ಅವ್ರಿಗೂ ಆಶ್ಚರ್ಯ ಅಂತ, ಯಾಕೆ ಇದು ಬರ್ತಿಲ್ಲ, ಗೊತ್ತು ಯಾರು ಗೊತ್ತೇ ಇಲ್ವಾ ಇದು ಅಂತ. ಅದರಲ್ಲಿ ಪ್ರೇಯರ್ ಮಾಡ್ಕೋತಾರೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ಸೂಪರ್ವಿಷನ್ನಲ್ಲಿ, ಮೇಲುಸ್ತುವಾರಿಯಲ್ಲಿ ಎಸ್ ಐ ಟಿ ರಚನೆ ಆಗಬೇಕಂತ. ಅದೂ ಸೇರಿದಂತೆ ಅನೇಕ ಪ್ರೇಯರ್ಗಳಿದ್ವು. ಇಮಿಡಿಯೇಟ್ ಆಗಿ ಶವಗಳನ್ನು ಎಕ್ಸ್ಯೂಮ್ ಮಾಡಿಸಿ, ನೂರಾರು ಸಾವುಗಳಾಗಿದ್ದಾವೆ, ನೂರಾರು ಜನರನ್ನು ಕೊಲ್ಲಲಾಗಿದೆ, ಅತ್ಯಾಚಾರವೆಸಗಿ ಕೊಲ್ಲಲಾಗಿದೆ. ಮೇ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಅದು ವಜಾ ಆಯಿತು. ಜುಲೈ ಹನ್ನೊಂದಕ್ಕೆ ಬೆಳ್ತಂಗಡಿ ಕೋರ್ಟ್ನಲ್ಲಿ ಸ್ಟೇಟ್ಮೆಂಟ್ ಆಯಿತು. ಜುಲೈ ಇಪ್ಪತ್ತೆರಡನೇ ತಾರೀಕು ಕೆ ವಿ ಧನಂಜಯ ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ.
ಅವರು ಸ್ಟುಡಿಯೋಗೆ ಹೋಗಿ ಕೊಟ್ಟಂಥ ಮೊಟ್ಟ ಮೊದಲ ಮತ್ತು ಏಕೈಕ ಸಂದರ್ಶನ ನಮ್ಮಲ್ಲಾಗಿತ್ತು. ಆವಾಗ ಅದರ ಬಗ್ಗೆ ಒಂದು ಮಾತು ಹೇಳಲಿಲ್ಲ ಅವರು, ಸುಪ್ರೀಂ ಕೋರ್ಟಿಗೆ ಹೋಗಿದ್ರು ಇವರು ಅಂತ. ಇಂಥದ್ದೊಂದು ಘನಘೋರ ಆರೋಪ ಮಾಡಿಕೊಂಡು ಬಂದಿರುವಂಥ ಒಬ್ಬ ವ್ಯಕ್ತಿ ಬಂದಾಗ ಮೊದಲು ಇರೋ ಕೆಲಸ ಎಲ್ಲ ಬಿಟ್ಟು ಎಕ್ಸ್ಯೂಮ್ ಮಾಡಿಸ್ಬೇಕಲ್ವ ಅನ್ನುವ ವಾದವನ್ನು ಮಾಡಿದ್ರು. ಈ ವಾದವನ್ನು ಸುಪ್ರೀಂ ಕೋರ್ಟ್ನಲ್ಲಿ ಮಾಡಿದಾಗ ಅದು ನಿಂತಿಲ್ಲ ಅಂತ ಒಂದು ಮಾತು ಬರಬೇಕಾಗಿತ್ತಲ್ವ. ಈಗ ಬಿಡಿ, ಕೆ ವಿ ಧನಂಜಯ ಅವ್ರಿಗೂ ಈ ಕೇಸ್ಗೂ ಸಂಬಂಧನೇ ಇಲ್ಲ. ಈಗ ಯಾವಾಗ ಸಾಕ್ಷಿದಾರನಾಗಿದ್ದ ಚಿನ್ನಯ್ಯ ಆರೋಪಿ ಅಂತ ಮಾಡಿದ್ರಲ್ಲ, ಕೆ ವಿ ಧನಂಜಯ ಅವ್ರಿಗೆ ಅರ್ಥ ಆಗ್ಬಿಡ್ತು, ಅರ್ಥ ಆಯ್ತು ಅವ್ರಿಗೆ. ಆವತ್ತಿನಿಂದ ಕಂಪ್ಲೀಟಾಗಿ ಈ ಕೇಸಿನ ಜೊತೆಗೆ ಅವರು ಡಿಸ್ಕನೆಕ್ಟೆಡ್ ಡಿಸ್ಕನೆಕ್ಟೆಡ್. ಆದರೆ ಈ ಪ್ರಕರಣದಲ್ಲಿ ಇಂಥದ್ದೊಂದು ಆಗಿತ್ತು ಬೆಳವಣಿಗೆ ಅಂತ ಹೇಳಬೇಕಾಗಿತ್ತು ಅವರು. ರಾಜ್ಯ ಸರ್ಕಾರಕ್ಕೆ ಮಖಮಲ್ ಟೋಪಿ ಹಾಕ್ದಂಗಲ್ವಾ ಇದು, ಮಾರ ಮೋಸ ಮಾಡ್ದಂಗಲ್ವಾ ಸರ್ಕಾರಕ್ಕೆ? ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ನನ್ನು ಕತ್ತಲಲ್ಲಿಟ್ಟು ಎಸ್ ಐ ಟಿ ರಚನೆ ಆಗುವಂತೆ ನೋಡಿಕೊಂಡಿದ್ದು. ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ನಾನು ಈಗಲೂ ಹೇಳ್ತೀನಿ ಅದನ್ನು. ಅಕಸ್ಮಾತ್ ಸುಪ್ರೀಂ ಕೋರ್ಟ್ ಹಿಂಗೆ ಹೇಳಿದ್ದು ರಾಜ್ಯ ಸರ್ಕಾರದ ಗಮನಕ್ಕೆ ಬಂದು, ರಾಜ್ಯ ಸರ್ಕಾರ ಎಲ್ಲೋ ಸುಪ್ರೀಂ ಕೋರ್ಟ್ ಹಂಗೆ ಹೇಳಿದೆ ಅಂದಮೇಲೆ ಎಸ್ ಐ ಟಿ ಯಾಕೆ ರಚನೆ ಆಗಬೇಕು ಅಂತ ಹೇಳಿದರೆ ಇವರು ಮತ್ತೆ ಬೀದಿ ನಾಟಕ ಶುರುವಾಗ್ತಿತ್ತು. ನೂರಾರು ಶವಗಳು ಇದಾವೆ ಅಲ್ಲಿ ಇದಾವೆ ಅಲ್ಲಿ ಅಂತಾನೆ ಹೋಗ್ತಿತ್ತದು. ಆಗಿದ್ದೆಲ್ಲ ಒಳ್ಳೆಯದಕ್ಕೆ. ನಾನು ಹಿಂದೆನೂ ಒಂದ್ಸಲ ಹೇಳಿದ್ದೆ, ಧರ್ಮಸ್ಥಳ ಮಂಜುನಾಥನ ಭಕ್ತರು ಸಿದ್ದರಾಮಯ್ಯನವರಿಗೆ ಕೃತಜ್ಞರಾಗಿರಬೇಕು. ಇದೊಂದು ಎಸ್ ಐ ಟಿ ರಚನೆ ಮಾಡಿ ಆ ಚಿನ್ನಯ್ಯ ಕಂಡು ಕಂಡಲ್ಲೆಲ್ಲ ಅಗಸಿ ಅಲ್ಲಿ ಏನೂ ಸಿಗದೆ ಷಡ್ಯಂತ್ರ ಬಯಲಿಗೆ ಬಂತು, ಷಡ್ಯಂತ್ರ ಬಯಲಿಗೆ ಬಂತು. ಇಲ್ಲದೆ ಹೋಗಿದ್ರೆ ಓ ಅಲ್ಲಿ ನೂರಾರು ಅತ್ಯಾಚಾರಗಳಾಗಿದ್ದಾವೆ, ನೂರಾರು ಕೊಲೆಗಳಾಗಿದ್ದಾವೆ, ಇದನ್ನು ಮಾತಾಡ್ಕೊಂಡು ಮತ್ತೆ ಬೀದಿ ನಾಟಕನೇ ಆಗ್ತಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಚಿನ್ನಯ್ಯ ಸಲ್ಲಿಸಿದ್ದ ಪಿ I L ಉಗಿಸ್ಕೊಂಡು ವಾಪಸ್ ಬಂದಿದೆ. ಧರ್ಮಸ್ಥಳದಲ್ಲಿ ಕಾಣೆಯಾದವರ ಪತ್ತೆಗೆ ಹೆಲ್ಪ್ಲೈನ್ ಓಪನ್ ಮಾಡಬೇಕು, ಶವಗಳನ್ನು ಹೂತಿಟ್ಟ ಸ್ಥಳಗಳ ಸಂರಕ್ಷಣೆಗೆ ತುರ್ತಾಗಿ ತನಿಖೆ ಮಾಡಬೇಕು, ಅದಕ್ಕೆ ಭದ್ರತೆ ಕೊಡಬೇಕು, ದೂರುದಾರ ಮತ್ತು ಆತನ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ಧರ್ಮಸ್ಥಳದಲ್ಲಿ ಮಹಿಳೆಯರ ಹತ್ಯೆಗಳನ್ನು ಅರ್ಜಿದಾರ ಕಣ್ಣಾರೆ ನೋಡಿದಾನೆ. ಸಮಾಧಿ ಶೋಧದಲ್ಲಿ ಸಿಕ್ಕ ಅಸ್ಥಿಪಂಜರಗಳ ಡಿ ಎನ್ ಎ ಪರೀಕ್ಷೆ ಆಗಬೇಕು. ಎಲ್ಲವೂ ಇತ್ತು ಇವರ ಪಿಟಿಷನ್ನಲ್ಲಿ, ಎಲ್ಲವೂ ಇತ್ತು. ಅರ್ಜಿದಾರನಿಗೆ ಐದು ಜನ ಸೂಪರ್ವೈಸರ್ಗಳ ಟಾರ್ಚರ್ ಮಾಡಿ ಹೆಣ ಉಳಿಸಿದಾರಂತೆ. ಸುಂದರ್ಗೌಡ, ರಾಜೇಶ್, ಯೋಗೀಶ್, ಪುಷ್ಪರಾಜ್ ಮತ್ತು ಪ್ರಶಾಂತ್. ಅತಿ ಹೆಚ್ಚು ಹೆಣಗಳನ್ನು ಉಳಿಸಿದ್ದು ಪ್ರಶಾಂತೇ ಅಂತೆ. ಒಂದು ಹೆಣ ಹೂತ್ರೆ ಮೊದಲು ಇಪ್ಪತ್ತೈದು ರೂಪಾಯಿ ಕೊಡ್ತಿದ್ರಂತೆ, ಆಮೇಲೆ ಐವತ್ತು ರೂಪಾಯಿ ಕೊಟ್ರಂತೆ. ಪಿಟಿಷನ್ನಲ್ಲಿರೋದು ಮೊದಲು ಇಪ್ಪತ್ತೈದು ರೂಪಾಯಿ ಕೊಡ್ತಿದ್ರು ಒಂದು ಹೆಣವನ್ನು ಹೂತು ಬಂದರೆ, ಆಮೇಲೆ ಐವತ್ತು ರೂಪಾಯಿ ಕೊಡೋಕೆ ಶುರು ಮಾಡಿದ್ರು. ಯಾವ ಹೆಣಗಳು? ಅತ್ಯಾಚಾರವಾಗಿ ಕೊಲೆಯಾದಂಥ ಶವಗಳು.
ಪಿಟಿಷನ್ನಲ್ಲಿದೆ ಇದು. ಐವತ್ತು ರೂಪಾಯಿ ಕೊಟ್ಟು ಹೆಣ ಉಳಿಸ್ತಿದ್ದಾರೆ, ಮೊದಲು ಇಪ್ಪತ್ತೈದು ರೂಪಾಯಿ ಕೊಡ್ತಿದ್ರು ಅಂತ. ಬೇರೆ ಯಾರು ಮರ್ಡರ್ ಮಾಡಿ ಹೆಣ ಎದುರಿಗಿದ್ರೆ ಹೂಳವ್ರಿಗೆ ಅರ್ಧ ಆಸ್ತಿ ಬರೆದು ಕೊಡ್ತಿದ್ರು ಏನೋ. ಹಾಂ, ಐವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕೊಟ್ಟು ಹೆಣ ಉಳಿಸಿದ್ದಾರೆ ಅಂತಿರೋದು. ಗಿರೀಶ್ ಮಟ್ಟಣ್ಣವ್ರು ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ. ಇದು ಇದು Asianet Suvarna News ಬ್ರೇಕ್ ಮಾಡಿದ ಮೇಲೆ
ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದರು. ಎರಡು ಕಾರಣವನ್ನು ಅವರು ಕೊಟ್ಟಿದ್ದರು. ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಅಡ್ವೊಕೇಟ್ಗೆ ನೀವು ಮಾತಾಡಿ ಹೇಳ್ತಾರೆ. ಕೊಲೆ ಆಗಿದೆ ತಾನೇ, ಯಾರು ಕೊಲೆ ಮಾಡಿದ ಅವನು ಹಿಡಿಬೇಕು ತಾನೇ. ನೀನು ಕೊಲೆ ಮಾಡಿದ್ದು ಯಾಕೆ ನೋಡಿದೆ, ನೀನು ಯಾಕೆ ಕಂಪ್ಲೇಂಟ್ ಕೊಟ್ಟೆ? ಅದೇ ಷಡ್ಯಂತ್ರ ಅದು ಆಗ್ತಾ ಇದೆ, ಅದು ಆಗಬಾರ್ದು. ನನ್ನ ಅಭಿಪ್ರಾಯದಲ್ಲಿ ಎಸ್ ಐ ಟಿಯ ಏನು ಹಿರಿಯ ಅಧಿಕಾರಿಗಳಿದ್ದಾರೆ, ಕಮಿಟೆಡ್ ಇದ್ದಾರೆ, ಅವರಲ್ಲಿ ಒಂದು ಫೈರ್ ಇದೆ. ಈ ರಾಜಕೀಯ ಷಡ್ಯಂತ್ರ ಮತ್ತು ಈ ದೇವಸ್ಥಾನದ ಏನು ಮುಖ್ಯಸ್ಥರಿದ್ದಾರೆ ಅವರು ಮಾಡ್ತಾ ಇರೋ ಷಡ್ಯಂತ್ರದಿಂದ ಎಸ್ ಐ ಟಿಗೆ ಹಿನ್ನಡೆ ಆಗ್ತದೆ. ಅದರ್ವೈಸ್ ನನಗೆ ತುಂಬ ನಂಬಿಕೆ ಇದೆ, ಹಿರಿಯ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ. ಯಾವುದೇ ಸೌಜನ್ಯ ಹೋರಾಟಗಾರರು ಒಂದೇ ಒಂದು ರೂಪಾಯಿ ಏನಾದರೂ ಫಾರಿನ್ ಫಂಡು, ಸ್ಟೇಟ್ನಲ್ಲಿರೋ ಫಂಡು ದೇವಸ್ಥಾನ ಹಾಳು ಮಾಡೋದಕ್ಕೆ ಏನಾದರೂ ತಗೊಂಡಿದ್ರೆ ದಯವಿಟ್ಟು ಅನೌನ್ಸ್ ಮಾಡಿ ಅಂತ ಕೇಳ್ತಾ ಇದೀವಿ ನಾವು. ಪ್ರೈವೇಟ್ ಅಂಡಲ್ರಿ, it is P I L ಅಂದ್ರೆ it is not private interest litigation, it is public interest litigation with.
ಮಟ್ಟಣ್ಣವ್ರು ಸಾಹೇಬ್ರು ಕೇಳ್ತಾರೆ, ಕೊಲೆ ಆಗಿದೆ ತಾನೇ, ಕೊಲೆ ಆಗಿದೆ ತಾ ಯಾರು ಕೊಲೆ ಆಗಿದೆ? ಸೌಜನ್ಯ ಕೊಲೆ ಆಗಿದೆ. ನೀವು ಅಪ್ಲಿಕೇಶನ್ ಹಾಕಬೇಕಾಗಿರೋದು ಹೈಕೋರ್ಟಿಗೆ. ವೇದವಲ್ಲಿ ಕೊಲೆಯಂತೆ, ಪದ್ಮಲತಾ ಕೊಲೆಯಂತೆ, ಆನೆಮಾವುತನ ಕೊಲೆಯಂತೆ ಬರಬೇಕಾಗಿರೋದು ಹೈಕೋರ್ಟಿಗೆ ಸ್ವಾಮಿ. ಆ ಪ್ರಕರಣಗಳ ತನಿಖೆ ಮುಗಿದು ಸಿ ರಿಪೋರ್ಟ್ ಹಾಕಿದವೆ ಪೊಲೀಸರು ಪೊಲೀಸರು ಬೇರೆ ಬೇರೆ ಏಜೆನ್ಸಿಗಳು. ಅದನ್ನ ಕ್ವಶನ್ ಮಾಡಬೇಕಾಗಿರೋದು ಹೈಕೋರ್ಟ್ನಲ್ಲಿ ರೀ. ಹೈಕೋರ್ಟ್ನಲ್ಲಿ ಕ್ವಶನ್ ಮಾಡಬೇಕು, ಕೊಲೆ ಆಗಿದೆ ತಾನೇ, ಕೊಲೆಗಾರರನ್ನ ಹಿಡೀರಿ. ಕೊಲೆಗಾರರನ್ನ ಯಾರು ಹಿಡಿಬೇಕು? ಮಾಧ್ಯಮದವ್ರು ಹಿಡಿತಾರ? ಹಿಡಿಯಬೇಕಾಗಿದ್ದದ್ದು ಪೊಲೀಸರು. ಅವರು ಕರ್ತವ್ಯದಿಂದ ವಿಮುಖರಾಗಿದ್ದಾರೆ ಅಂದ್ರೆ ಪ್ರಶ್ನೆ ಮಾಡಬೇಕಾಗಿರೋದು ಕೋರ್ಟ್ನಲ್ಲಿ. ಸುಪ್ರೀಂ ಕೋರ್ಟ್ ಕೇಳಿದ್ದು ಅದೇ ಚಿನ್ನಯ್ಯನ ಅಪ್ಲಿಕೇಶನ್ ವಿಷಯದಲ್ಲಿ. ನೋಡ್ರಿ, ಪಿ I L ಅನ್ನೋದು, ರಿಟ್ ಅನ್ನುವಂಥದ್ದು ನಮ್ಮ ದೇಶದ ಸಂವಿಧಾನ, ಅಂಬೇಡ್ಕರ್ ರಚಿಸಿರುವಂತಹ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಫೆಸಿಲಿಟಿ ಅದು. ನನಗೆ ನನ್ನ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಆದಾಗ ನ್ಯಾಯಾಲಯಕ್ಕೆ ಹೋಗಿ ಇಂಥವರಿಂದ ನನ್ನ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾಗಿದೆ ಅಂತ ದೇಶದ ಕಟ್ಟ ಕಡೆಯ ಪ್ರಜೆ ಕೂಡ ವಾದ ಮಾಡುವುದಕ್ಕೆ ಸಂವಿಧಾನ ಕೊಟ್ಟಿರುವಂತಹ ಫೆಸಿಲಿಟಿ ಅದು. ಅದರ ಹಾಡ ಹಗಲೇ ಬ್ಲೇಟೆಂಟ್ ದುರುಪಯೋಗ ಆಗಬಾರದು. ಇಲ್ಲಾಗಿದ್ದದು ಸಂವಿಧಾನದ ದುರುಪಯೋಗ ಇದು ಅಲ್ರಿ. ಸುಪ್ರೀಂ ಕೋರ್ಟಿಗೆ ಹೇಳಿದ್ರು ಹಸಿ ಸುಳ್ಳು ಹೇಳ್ತೀನಿ ನಾನು ನಿಮಗೆ, ಸ್ಪಷ್ಟವಾಗಿ ಹೇಳ್ತಾರೆ ಇದರಲ್ಲಿ.
Petitioner has exhumed one set of skeletal remains from a site where he had previously buried a victim, photographic evidence of which is annexed to the petition. ದೂರುದಾರ ತಾನು ಈ ಹಿಂದೆ ಹೂತಿದ್ದ ಶವವೊಂದರ ಅಸ್ಥಿಪಂಜರದ ಕೆಲವು ಅಂಶಗಳನ್ನು ತೆಗೆದುಕೊಂಡು ಬಂದಿದ್ದಾನೆ. ಇನ್ವೆಸ್ಟಿಗೇಷನ್ ಏನಾಯಿತು? ತಗೊಂಡು ಬಂದಿದ್ಯಾರು? ವಿಠಲಗೌಡ. ವಿಠಲಗೌಡ ತಂದು ಜಯಂತ್ ಟಿ ಕೈ ಕೊಟ್ಟಿದ್ದು, ಜಯಂತ್ ಟಿ ಅದನ್ನು ಬೆಂಗಳೂರಿಗೆ ತಗೊಂಡು ಬಂದು ಬೆಂಗಳೂರು ಮನೆಯಲ್ಲಿ ಇಟ್ಕೊಂಡಿದ್ದು, ಬೆಂಗಳೂರು ಮನೆಗೆ ಚಿನ್ನಯ್ಯನ ಕರೆಸಿ ಚಿನ್ನಯ್ಯನ ಕೈ ಕೊಟ್ಟಿದ್ದು. ಮತ್ತು ಸುಪ್ರೀಂ ಕೋರ್ಟಿಗೆ ಸುಳ್ಳು ಹೇಳ್ದಂಗಲ್ವಾ ಇದು? ಇದಕ್ಕೇನು ಶಿಕ್ಷೆ ಇಲ್ವಾ? ಹಂಗಿದ್ರೆ ಹೇಳಬೇಕಾಗಿತ್ರಿ. ಯಾವಾಗಲೂ ಎಲ್ಲೋ ಹೂತ ಶವದ ತಲೆಬುರುಡೆಯನ್ನು ಚಿನ್ನಯ್ಯನ ಕೈ ಚಿನ್ನಯ್ಯ ತಗೊಂಡು ಬಂದಿದ್ದಾನೆ, ಅವನ ಕೈಗೆ ಇನ್ನೊಬ್ಬರು ತಂದು ಕೊಟ್ಟಿದ್ದಾರೆ, ಇಂತಿಂಥವ್ರು ತಂದು ಕೊಟ್ಟಿದ್ದಾರೆ ಅಂತ ಹೇಳಬೇಕಾಗಿತ್ತು. ಹಸಿ ಸುಳ್ಳನ್ನು ಪಿ I ಎಲ್ನಲ್ಲಿ ಸಲ್ಲಿಸುವುದು ಅಂದರೆ ಸಂವಿಧಾನ ಕೊಟ್ಟ ಅವಕಾಶದ ದುರುಪಯೋಗ ಅಲ್ವಾ ಇದು? ಇದರಲ್ಲೇ ಇನ್ನೂ ಒಂದು ಕಡೆ ಹೇಳ್ತಾನೆ, secretly petitioner secretly returns to Dharmasthala and exhumes one set of skeletal one set of skeletal remains from a site where he had previously buried a victim as a material evidence of his account. ರಹಸ್ಯವಾಗಿ ದೂರುದಾರ ಧರ್ಮಸ್ಥಳಕ್ಕೆ ಹೋಗಿ ತಾನು ಹೂತ ಶವದ ಅಸ್ಥಿಪಂಜರದ ತಲೆಬುರುಡೆಯನ್ನು ತೆಗೆದುಕೊಂಡು ಬಂದಿದ್ದಾನೆ. ದೂರಿನಲ್ಲಿದೆ ಇದು. ಮತ್ತೆ ಹಸಿ ಸುಳ್ಳಲ್ವಾ ಕೋರ್ಟ್ ಮುಂದೆ ಹೇಳಿದ್ದು? ಅದು ಸುಪ್ರೀಂ ಕೋರ್ಟ್ ಮುಂದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.